ಎಲ್ಲರಿಗೂ ನಮಸ್ಕಾರ. ಈ ಪಾಸ್ಮಾರ್ಟ್ನ ಮಾಡಲಿಕ್ಕೆ ನನಗೆ ಮೂಲ ಸ್ಫೂರ್ತಿ ಬಂದು ಅಪ್ಪು ಸರ್. ಯಾಕೆ ಇದನ್ನು ಹೇಳ್ತೀನಿ ಅಂದರೆ, 18/12/2012ನೇ ಇಸ್ವಿ ಒಂದು ಸಿನಿಮಾ ಬರುತ್ತೆ, ಯಾರೇ ಕೂಗಾಡಲಿ ಅಂತ. ಆ ಯಾರೇ ಕೂಗಾಡಲಿ ಸಿನಿಮಾ ನೋಡ್ಬೇಕಾದ್ರೆ ನನಗೆ ಸುಮಾರು ಅಂಶಗಳು ಅದು ನನ್ನ ತಲೆಯಲ್ಲಿ ಓಡ್ಲಿಕ್ಕೆ ಶುರುವಾಗುತ್ತೆ. ಒಂದು ಕಾಮನ್ ಆಗಿ ಬಂದಿರುವಂಥ ವ್ಯಕ್ತಿಗಳು ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು ಅನ್ನೋದಿತ್ತು ಅಂದ್ರೆ ನಾವ್ ಯಾಕೆ ಆ ಥರ ಮಾಡಬಾರ್ದು? ಇದನ್ನ ನಾನು ಸಾಕಷ್ಟು ಬಾರಿ ಅಪ್ಪು ಸರ್ ಜೊತೆ ಚರ್ಚೆ ಕೂಡ ಮಾಡಿದ್ದೀನಿ. ಅವ್ರು ಚರ್ಚೆ ಮಾಡಿದಾಗ್ಲೆಲ್ಲ ಅವ್ರು ಹೇಳಿದಿಲ್ಲ, ತುಂಬಾ ಚೆನ್ನಾಗಿದೆ ಮಾಧವ್ ಅವರೇ, ಇದನ್ನ ಮಾಡಬಹುದು, ನಿಜ ಜೀವನದಲ್ಲಿ ಅದೇ ತರ ತರಬಹುದು ಅಂತ ಅಂದ್ಬಿಟ್ಟು ಸುಮಾರು ಸಾರಿ ನನ್ನ ಬೆನ್ ತಟ್ಟಿದ್ದಾರೆ.
ಅಪ್ಪು ಸರ್ನ ಸ್ಫೂರ್ತಿಯಾಗಿ ಇಟ್ಕೊಂಡು ಬರೀ ಪಾಸ್ಮಾರ್ಟ್ ಅಷ್ಟೇ ಮಾಡೋದಲ್ದೇನೆ ಪಾಸ್ಮಾರ್ಟ್ ಇಂದ ತುಂಬಾ ಜನಕ್ಕೆ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡಬೇಕು, ಮತ್ತೆ ಮೂಲಭೂತ ವಸ್ತು ಆದಂತ ಭೂಮಿನಲ್ಲಿ ಹೇಗೆ ನಾವು ದೊಡ್ಡ ದೊಡ್ಡ ಬೆಳೆಗಳನ್ನ ಬೇರೆ ಬೇರೆ ತರ ಬೆಳಿಬಹುದು. ಅವರು ಚೆನ್ನಾಗಿದ್ದಾಗ್ಲೇ ನಾನು ಅವ್ರಿಗೆ ಹೇಳಿದ್ದೆ, ನಾನೊಂದು ಫೌಂಡೇಶನ್ ಮಾಡ್ಬೇಕು ಅಂತಿದ್ದೀನಿ, ಅದಕ್ಕೆ ಪರಮಾತ್ಮ ಫೌಂಡೇಶನ್ ಅಂತ ಇಡಬೇಕು ಅನ್ಕೊಂಡಿದ್ದೀನಿ ಅಂತ. ಸೊ ಇವತ್ತು ನೀವೆಲ್ಲ ನೋಡ್ತಿದ್ದೀರಾ macis Paramathma Foundation ಅಂತ ಅನ್ಬಿಟ್ಟು ನಾವು ಅದ್ರ ಮುಖಾಂತರ ಸುಮಾರು ಕಾರ್ಯಕ್ರಮಗಳನ್ನ ಮಾಡ್ತಿದೀವಿ. ತುಂಬಾ ಯೋಜನೆಗಳನ್ನ ಇಟ್ಕೊಂಡು ಕೋವಿಡ್ ಟೈಮಲ್ಲೆಲ್ಲ ತುಂಬಾ ಜನಕ್ಕೆ ಊಟಗಳನ್ನ ಕೊಡುವಂತದ್ದಾಗ್ಬೋದು. ಈಗ ನಮ್ಮಲ್ಲಿ ಬರುವಂತ ಸೂಪರ್ ಮಾರ್ಕೆಟ್ ಅಲ್ಲಿ ಬರುವಂತ ಶೇಕಡವಾರು 5ರಿಂದ 10% ಆಫ್ ಗ್ರಾಸರೀಸ್ ವೆಜಿಟೇಬಲ್ಸ್ ನ ಅನಾಥಾಶ್ರಮಕ್ಕೆ ಕೊಡ್ಬೇಕು ಅನ್ಕೊಂಡಿದೀವಿ. ಅಪ್ಪು ಸರ್, ನೀವಿಲ್ಲ ಅಂತ ನಾನು ಯಾವತ್ತೂ ಅನ್ಕೊಂಡಿಲ್ಲ. ಅಕ್ಟೋಬರ್ 29 ನೈಟ್ ನಾನು ನೋಡಕ್ ಬಂದಾಗ, ನೀವು ಈ ಲೋಕ ತ್ಯಜಿಸಿ ಹೋದಾಗ ಬಂದು ನೋಡಿದಾಗ ಆ ಕೊನೆ ಮೂಮೆಂಟ್ ಅಲ್ಲೂ ನಾನು ಅನ್ಕೊಂಡಿದ್ದೇನಂತ ಅಂದ್ರೆ, ನೀವ್ ಯಾವಾಗ್ಲೂ ನಮ್ ಜೊತೆ ಇದ್ದೀರಾ, ನೀವು ಮಾಡ್ಬೇಕು ಅನ್ಕೊಂಡಿರುವಂತ ಕಾರ್ಯಕ್ರಮಗಳನ್ನೆಲ್ಲನೂ ನಾವು ಇವಾಗ ಜೊತೆನಲ್ಲಿ ಮಾಡ್ತೀವಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. Thank you.